Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವನಿಗೆ ಹಚ್ಚುವಂಥ ಒಂದು ವಿಶೇಷ ದೀಪಾರಾಧನೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪ ಹಚ್ಚೋದ್ರಿಂದ ನೀವೇನು ಅಂದ್ಕೊಂಡು ಆ ದೀಪ ಹಚ್ಚಿರ್ತೀರೋ ಆ ಕೆಲಸ ತುಂಬ ಬೇಗನೆ ನೆರವೇರುತ್ತೆ. ಹಾಗಾದರೆ ಬನ್ನಿ, ಈ ದೀಪ ಹಚ್ಚೋದು ಯಾವ ರೀತಿ ಅಂತ ನೋಡ್ಕೊಂಬರೋಣ. ಈ ದೀಪವನ್ನು ಹಚ್ಚೋದಕ್ಕೆ ಒಂದು ತಟ್ಟೆಯನ್ನು ತಗೊಳ್ಬೋದು, ಅಥವಾ ನೀವು ದೇವಸ್ಥಾನದಲ್ಲಿ ಹಚ್ಚುತ್ತಾ ಇದ್ದೀರಾ ಅಂದರೆ ಒಂದು ಅಡಿಕೆದು ಎಲೆಗಳು ಬರುತ್ತೆ, ಆ ಎಲೆ ಆದರೂ ಪರವಾಗಿಲ್ಲ, ಅಥವಾ ಬಾಳೆ ಎಲೆ ಆದರೂ ಪರವಾಗಿಲ್ಲ. ಆ ಎಲೆಗಳನ್ನು ತಗೊಂಡು ಅದ್ರ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅಕ್ಕಿಯನ್ನು ಇದೇ ಅಳತೆ ಅಂತ ಏನಿಲ್ಲ, ಒಂದು 3 ಇಡಿಯಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಈ ಅಕ್ಕಿಯ ಮೇಲೆ ಓಂ ಅಂತ ಬರ್ಕೊಳ್ಬೇಕು. ಓಂ ಅಂತ ಬರ್ಕೊಂಡಿದ ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕ್ಕೊಳ್ಬೇಕಾಗತ್ತೆ. ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಅದೇ ರೀತಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅನಂತರ ಒಂದು ಕಾಯನ್ನು ದೇವ್ರಿಗೆ ಸಂಕಲ್ಪ ಮಾಡ್ಕೋಬೇಕು. ನೀವು ಯಾವ ಕೆಲಸಕ್ಕಾಗಿ ಯಾವ ಕೆಲಸ ಆಗಬೇಕು ಅಂತ ಈ ತೆಂಗಿನಕಾಯನ್ನು ಒಡೆದು ದೀಪ ಹಚ್ಚುತ್ತಾ ಇದ್ದೀರಾ ಅಂತ. ಅನಂತರ ಆ ದೇವರಿಗೆ ಸಂಕಲ್ಪ ಮಾಡಿಕೊಂಡು ಈ ಕಾಯನ್ನು ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಒಡ್ಕೊಂಡು ಬರಬೇಕಾಗತ್ತೆ. ಈ ಕಾಯನ್ನು ಒಡ್ಕೊಂಡು ಬಂದಿದ ನಂತರ ಪೂರ್ತಿಯಾಗಿ ಆ ನೀರು ಪೂರ್ತಿ ಚೆಲ್ಬಿಡಿ, ಅಥವಾ ಯಾವುದಾದ್ರೂ ಒಂದು ಲೋಟದಲ್ಲಿ ಹಿಡ್ದಿಟ್ಟಿರಿ. ಈ ರೀತಿ ಅರ್ಧಕ್ಕೆ ಒಡೆದಿರೋ ಅಂಥ ತೆಂಗಿನಕಾಯನ್ನು ಅಕ್ಕಿ ಮೇಲೆ ಇಟ್ಕೊಳ್ಬೇಕಾಗತ್ತೆ. ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಇಟ್ಕೊಳ್ಳಿ. ತೆಂಗಿನಕಾಯಿ ಇಡುವಾಗ ಕರೆಕ್ಟಾಗಿ ಕೂತ್ಕೊಳ್ಳಿ ಅಂತನ್ಬಿಟ್ಟು ಅದ್ರ ಜುಟ್ಟು ಪೂರ್ತಿಯಾಗಿ ತೆಗಿಬೇಕಾಗತ್ತೆ ಒಡ್ಕೊಂಡು ಬಂದಿದ ನಂತರ. ಇವಾಗ ಈ ತೆಂಗಿನಕಾಯಿ ಹೋಳುಗಳನ್ನ ಅಕ್ಕಿ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಈ ದೀಪ ಹಚ್ಚೋದಕ್ಕೆ ಕೊಬ್ಬರಿ ಎಣ್ಣೆನೇ ಬಳಸಬೇಕು. ಕೊಬ್ಬರಿ ಎಣ್ಣೆ ಬದಲು ನೀವು ತುಪ್ಪವನ್ನು ಬಳಸ್ಬೋದು. ಅದನ್ನು ಬಿಟ್ಟು ಬೇರೆ ಇನ್ಯಾವ ಎಣ್ಣೆನೂ ಬಳಸೋ ಹಾಗಿಲ್ಲ. ಕೊಬ್ಬರಿ ಎಣ್ಣೆನೇ ಬಳಸಿ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಇವಾಗ ಈ ದೀಪಗಳಿಗೆ ಅಂದರೆ ತೆಂಗಿನಕಾಯಿ ಹೋಳುಗಳಿಗೆ ಅರಿಶಿನ ಕುಂಕುಮವನ್ನು ಇಡ್ತಾ ಇದ್ದೀನಿ ಒಂದು 3 ಕಡೆ. ಅರಿಶಿನ ಕುಂಕುಮವನ್ನು ಇಟ್ಕೊಂಡಿದ ನಂತರ ಈ ದೀಪಗಳಿಗೆ 2 ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯಾಗಿ ಮಾಡಿ ಅದನ್ನು ಈ ದೀಪಗಳಿಗೆ ಹಾಕಬೇಕಾಗತ್ತೆ. ತೋರಿಸ್ತಾ ಇದ್ದೀನಲ್ವ, ಆ ರೀತಿಯೇ 2 ಬತ್ತಿಗಳನ್ನು ಕೈಯಲ್ಲಿ ಒಸ್ತು ಅನಂತರ ಈ ದೀಪಗಳಿಗೆ ಹಾಕಿ. ಬತ್ತಿ ಹಾಕೊಂಡಿದ ನಂತರ ಏಕಾರ್ತಿಯಿಂದ ಆಗ್ಬೋದು ಅಥವಾ ಅಗರಬತ್ತಿಯಿಂದ ಆಗ್ಬೋದು ದೀಪಗಳನ್ನು ಹಚ್ಕೊಳ್ಬೇಕು. ದೀಪಗಳನ್ನು ಹಚ್ಕೊಳ್ಳುವಾಗ ಮಂತ್ರವನ್ನು ಹೇಳ್ಕೊಂಡು ಹಚ್ಚಬೇಕು. ಸುಮ್ಮನೆ ಮೂಕವಾಗಿ ದೀಪವನ್ನು ಹಚ್ಚಬಾರ್ದು. ದೀಪ ಹಚ್ಚುವಾಗ ಹೇಳುವಂಥ ಮಂತ್ರ: ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪನ ಹಚ್ಚಿ ಅನಂತರ ದೀಪಕ್ಕೆ ಮತ್ತೆ ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮ ಜೊತೆಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ಯಾವ ಹೂಗಳು ಇರುತ್ತೋ ಆ ಹೂಗಳಿಂದ ನೀವು ದೀಪವನ್ನು ಅಲಂಕಾರ ಮಾಡ್ಬೋದು.
ನೀವು ದೇವಸ್ಥಾನದಲ್ಲಿ ಹಚ್ಚಿದ್ರೆ, ಅದಕ್ಕಾಗಿ ಹೇಳಿದ್ದು ನಾನು, ಹಿತ್ತಾಳೆ ಬೇರೆ ಪ್ಲೇಟ್ಗಳಲ್ಲಿ ಹಚ್ಚಬೇಡಿ. ಬಾಳೆ ಎಲೆ ಆಗ್ಬೋದು ಅಥವಾ ಅಡಿಕೆ ಪಟ್ಟೆ ಸಿಗುತ್ತಲ್ಲ, ಅದರಲ್ಲಿ ಆದರೂ ಹಚ್ಚಿ ಅದನ್ನು ಅಲ್ಲೇ ಬಿಟ್ಟು ಬರಬೇಕು ಕಾಯಿ ಮತ್ತು ಅಕ್ಕಿನೆಲ್ಲ. ಮನೆಯಲ್ಲಿ ಆದರೆ ನೀವು ಈ ತೆಂಗಿನಕಾಯಿನೆಲ್ಲ ನೀಟಾಗಿ ಕೆರೆದ್ಬಿಟ್ಟು ಹಾಗೆ ಅಕ್ಕಿಯನ್ನು ಹಸುವಿಗೆ ತಿನ್ನಿಸೋಕ್ಕೆ ಕೊಡ್ಬೋದು. ಅಡುಗೆಗೆ ಬಳಸೋಕ್ಕೆ ಹೋಗಬೇಡಿ. ಈ ದೀಪವನ್ನು ಇವಾಗ ನಾನು ಹಚ್ಚಿದ್ದೀನಿ. ಇವಾಗ ಅಗರಬತ್ತಿಯಿಂದ ಇದನ್ನು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ಸಾಧ್ಯವಾದರೆ ಈ ಶ್ರಾವಣ ಮಾಸದಲ್ಲಿ ಹಚ್ಚಿದ್ರೆ ತುಂಬಾ ಶ್ರೇಷ್ಠ, ಅಥವಾ ಕಾರ್ತಿಕ ಮಾಸದಲ್ಲಿ ಕೂಡ ಈ ದೀಪವನ್ನು ಹಚ್ಬೋದು. ಅದನ್ನು ಬಿಟ್ಟು ಪ್ರತಿ ಸೋಮವಾರ ಕೂಡ ನೀವು ಏನಾದರೂ ಒಂದು ಕೆಲಸ ಆಗಬೇಕು ಅಂದರೆ ಈ ರೀತಿ ದೀಪಾರಾಧನೆನ ಮಾಡ್ಬೋದು. ತೆಂಗಿನಕಾಯನ್ನು ಒಡೆದ್ಬಿಟ್ಟು ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು. ಎಷ್ಟು ವಾರಗಳು ಹಚ್ಚಬೇಕು ಅಂದರೆ 3 ವಾರ, 5 ವಾರ, 9 ವಾರ ಈ ರೀತಿ ಹೆಚ್ಚಿಸ್ಕೊತಾ ಹೋಗ್ಬೋದು. ಬೆಸ ಸಂಖ್ಯೆಯಲ್ಲಿ ನೀವು ದೀಪಾರಾಧನೆನ ವಾರವಿಡೀ ಮಾಡ್ಬೋದು. ದೀಪವನ್ನು ನೀವು ಬೆಳಗ್ಗೆ ಬೇಕಿದ್ರೂ ಹಚ್ಬೋದು, ಸಂಜೆ ಬೇಕಿದ್ರೂ ಹಚ್ಬೋದು. ಆದರೆ ರಾಹು ಕಾಲದಲ್ಲಿ, ಯಮಗಂಡಲ ಕಾಲದಲ್ಲಿ ದೀಪವನ್ನು ಹಚ್ಚಬೇಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತೆಂಗಿನಕಾಯಿ ದೀಪಾರಾಧನೆನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಮರಿದೇ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.